ನಮಸ್ಕಾರ ಸ್ನೇಹಿತರೆ, ನಾನು ಕಾರ್ತಿಕ್ ಬಂದಿದ್ದೀನಿ ಆ್ಯಸ್ ಯೂಶ್ವಲ್ ಆಗಿ. ಸೊ ಮೈಸೂರಿಂದ ಸ್ನೇಹಿತರೆ. ಸೊ ನನ್ನ DK Shivakumar Karnataka ಸರ್ಕಾರ TR ಜೈಲ್ಗೆ ಹೋಗಿ ಬಂದಂಥ, ಧ್ವಜವನ್ನು ಹಾರಿಸಿದಂಥ ಯಾವುದು ಸಾತ್ನೂರು ಕನಕಪುರ ಸುಪುತ್ರ, ಸೊ ನನ್ನ ಹೆಮ್ಮೆಯ ಜಲಸಂಪನ್ಮೂಲ ಸಚಿವ, ಕರ್ನಾಟಕದ ಹೆಮ್ಮೆಯ ಉಪಮುಖ್ಯಮಂತ್ರಿ DK Shivakumar ಅವರು ನಟ್ಟು ಬೋಲ್ಟು ಸ್ಟೇಟ್ಮೆಂಟ್ ಕೊಡ್ತಾರೆ. ಆಯಿತು, ನಟ್ಟು ಬೋಲ್ಟು ಸ್ಟೇಟ್ಮೆಂಟ್ ಕೊಡ್ತಾರೆ, ಅದಕ್ಕೆ ಪರ ವಿರೋಧ ಏನಿದೆ ಎಲ್ಲವೂ ಆಗಿದೆ. ಸೊ ಈಗ ಈ ಗಿರಾಕಿ ಮಂಡ್ಯದ ರವಿ ಗಾಣಿಗ, ಅವನಿಗೆ ಮಾಡೋದಕ್ಕೆ ಕೆಲಸ ಇಲ್ಲ ಅವ್ರಿಗೆ. ಸೊ ನಿರಭಿಮಾನಿ ಒಕ್ಕಲಿಗರೇ, ದುರಭಿಮಾನಿ ಒಕ್ಕಲಿಗರೇ, ನಿರಭಿಮಾನಿ ಲಿಂಗಾಯತರೇ, ದುರಭಿಮಾನಿ ಲಿಂಗಾಯತರೇ ಹೆಂಗಾಯ್ತವೆ ನೋಡಿ. ನೀವು 15,000 ಓಟ್ನ KV ಶಂಕರೇಗೌಡರು ಅಭಿಮಾನಕ್ಕೆ ಅವನಿಗೆ ಹಾಕಿದ್ರಿ, ಆ ಭಿಕ್ಷೆಯಲ್ಲಿ ಇವನು ಗೆದ್ದ. ಸೊ 1800 ಓಟು ಅಂದರೆ 900 ಓಟಲ್ಲಿ ನಮ್ಮ ರಾಮಚಂದ್ರ ಅವರು ಸೋತರು. ಗೊತ್ತಾಯ್ತೇನ್ರಪ್ಪ? ದಯಮಾಡಿ ನಿಮ್ಮ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಳ್ತೀವಿ, ಯೋಚನೆ ಮಾಡಿ. ಅದೊಂದು ಕಡೆ ಇಡೋಣ ಸ್ನೇಹಿತರೆ. ಸೊ ಈ ಗಿರಾಕಿ ಹೇಳ್ತಾರೆ DK Shivakumar ಹೇಳಿದ್ರಲ್ಲಿ ಏನು ತಪ್ಪು, ಯಾರೋ ಬರೋದೇ ಇಲ್ಲ, CCL ಆಡೋಕ್ಕಾಗುತ್ತೆ, ಹೋರಾಟ ಮಾಡೋಕ್ಕೆ ಬರೋಲ್ಲ. ನಿಜವಾಗ್ಲೂ ಈ ಮನುಷ್ಯ MLA ಆಗೋದಕ್ಕೆ ಅನ್ಫಿಟ್ಟು, ಅಯೋಗ್ಯನ ಥರ ಮಾತಾಡ್ತಾರೆ. ಸೊ ನೀನು ಹೋರಾಟ ಮಾಡಬೇಕು ಅಂತ ಅಂದರೆ ಹಿಂದಿನ ಹೋರಾಟಗಳನ್ನ ಜಿ ಮಾದೇಗೌಡ್ರದ್ದಾಗಲಿ, ದೇವೇಗೌಡ್ರದ್ದಾಗಲಿ, ಆ್ಯಂಡ್ then Purnachandra Tejasvi ಅವ್ರದ್ದಾಗಲಿ, ರೈತ ಸಂಘ ನಂಜುಂಡಸ್ವಾಮಿ ಅವ್ರದ್ದಾಗಲಿ ಹೋಗ್ಬಿಟ್ಟು ಓದ್ಕೊಂಡು ಅವ್ರ ಸಮಾಧಿಗಳ ಹತ್ರ ಓಡಾಡ್ಕೊಂಡು ಬಾ. ನೀನು ಕಾಲ್ಧೂಳಿಗೂ ಸಮ ಇಲ್ಲ ಇವ್ರಿಗೆ ಯಾರೂ. ಆಮೇಲೆ ನಮ್ಮ ಒಕ್ಕಲಿಗ ಸಮಾಜಕ್ಕೆ ಅನ್ಯಾಯ ಆಯಿತು ಅಂತ 1994ರಲ್ಲಿ ಚುಂಚನಗಿರಿ ಸ್ವಾಮಿಗಳು, ನನ್ನ ಹೆಮ್ಮೆಯ ಬಾಲಗಂಗಾಧರನಾಥ ಸ್ವಾಮೀಜಿ ಮತ್ತು ಅಂಬರೀಷ್ ಅವರು ಹೋರಾಟ ಮಾಡಿದ್ರು. ಆಯಿತಾ? ಯಾರು ಎಲ್ಲ ಜನಗಳು ಹೋಗ್ತೀವಿ, ಅದು ವಿಶ್ವ ಮಾನವತೆಯ ಹೋರಾಟ ಇರಬೇಕು. ನೀನು ಕಾಂಗ್ರೆಸ್ ಓಟ್ ಹಾಕಬಿಟ್ಟು ಕುಡ್ಕೊಂಡು ನೆಕ್ಕೊಂಡು ಪಕ್ಕೊಂಡು ಆ ಕಾಮಿಡಿ ಅವನೊಬ್ಬ ಅಯೋಗ್ಯನ ಥರ ಆಡುವಂಥ ಸಾಧು ಕೋಕಿಲನ ಇಟ್ಕೊಂಡು ಯಾರಪ್ಪ ಬರ್ತಾರೆ? ಯೋಗ್ಯವ್ರನ್ನ ನೀನು ಮುಂದಾಳತ್ವ ತಗೋ. ಇಂಥ DK Shivakumar ಯಾರು ಬರೋದಿಲ್ಲ, ನಿಮ್ಮ ಕೈಲಿ ಮೇಕೆದಾಟು ಮಾಡೋಕ್ಕಾಗೋದಿಲ್ಲ. ಆಯಿತಾ? ಒಂದು ಆಮೇಲೆ ನಟ್ಟು ಬೋಲ್ಟು ಮಾಡಿರೋದನ್ನು ಸರಿ ಅಂತೀಯಲ್ಲಪ್ಪ, ನಿಂದೇನು ಕೊಡುಗೆ? ಎಷ್ಟು ಮೂವಿ ತೆಗೆದಿದ್ಯಾ? ಏನು ನೀವೇನು ಜಾಗೀರ್ದಾರ ನೀವು?
ಯಾವುದೋ ಒಂದು ಫಿಲಮ್ ಫೆಸ್ಟಿವಲ್ ಮಾಡ್ತೀವಿ ಅಂದ್ಬಿಟ್ಟು ಅದಕ್ಕೆ ತಕ್ಕನಾಗಿ ಆ ಕಿಶೋರು ಈಸ್ ಅವ್ರ ಆ್ಯಕ್ಟಿಂಗಿಗೆ, ನಮ್ಮದು ಟ್ಯಾಲೆಂಟ್ಗೆ we are respectful. But ಈ ಥರ ರಾಜಕಾರಣ ಮಾಡೋಂಗಿದ್ರೆ ಬಂದು ನಿಲ್ಲಿ ಅವರು. ಅದು ಬಿಟ್ಬಿಟ್ಟು ಸಿಕ್ಕಿರೋ ವೇದಿಕೆಯಲ್ಲಿ ರಾಜಕಾರಣ ಕಲುಷಿತ ಆಗಿದೆ, ಹಂಗಾರೆ ನೀನು ಕಲುಷಿತವಾಗಿ ಮಾತಾಡಲಿಲ್ವಾ? ಕಲಾವಿದರು ಕಲಾರಾಧನೆ ಮಾಡಿ. ನನ್ನ ಕುವೆಂಪು ತಾತ ಸಾಹಿತ್ಯ ಕ್ಷೇತ್ರದಲ್ಲಿದ್ದಿದ್ದರಿಂದ ಅವತ್ತು ರಾಜ್ಕುಮಾರ್ ಅವ್ರನ್ನ ಕರೆದು ಕೈ ಜೋಡಿಸಿದ್ರು. ಪರಿಣಾಮವಾಗಿ ಗೋಕಾಕ್ ಚಳವಳಿ ಯಶಸ್ವಿ ಆಯಿತು. ಪೂರ್ಣಚಂದ್ರ ತೇಜಸ್ವಿಯವರು ಸಾಹಿತಿ ಆಗಿದ್ರು ಕುದುರೆಮುಖದ ಹೋರಾಟ ಮಾಡಿದ್ರು, ಪರಿಣಾಮವಾಗಿ ಯಶಸ್ವಿ ಆಯಿತು. ನಿನಗೆ ಹೋರಾಟ ಅಂದ್ರೇನು ಅಂತ ಗೊತ್ತಿಲ್ಲ. ಅಟ್ಕಸ್ಬಿ ಥರ ಗೆಲ್ಲಿಸ್ಬಿಟ್ಟವ್ರೆ ಜನಗಳು, ನೀನು ಅಟ್ಕಸ್ಬಿ ಥರ ಆಡ್ತೀಯ. ಯಾವ ಇವೆಲ್ಲ? ಥೂ, ಮಂಡ್ಯದ ಕಡೆನೂ ಮುಗೀತವೆ. ಇದು ಯಾವ್ದಲ್ಲ ಇದು ರವಿ ಗಾಣಿಗ ಅಂತೆ. ಅದಕ್ಕೆ ಹೋರಾಟದ ಬೆಲೆ ಗೊತ್ತಾ, ಅರ್ಥವೂ ಗೊತ್ತಿಲ್ಲ ಅದು. ಅಲ್ಲೇ BY ನೀಲೇಗೌಡರು, ಬೊಮ್ಮೇಗೌಡರು, ಜಿ ಮಾದೇಗೌಡರು, ಸಾವ್ಕಾರ್ ಚೆನ್ನಯ್ಯನವರು ಅವ್ರ ಕಾಲ್ದ ಅವರು ಸಮಾಧಿ ಹತ್ರ ಹೋಗ್ಬಿಟ್ಟು ಒಂಚೂರು ಓಡಾಡ್ಕೊ ಬರೋಕ್ಕೆ ಹೇಳ, ಗೊತ್ತಾಯ್ತದೆ. ತರ್ಲೆ ಹಂಗೆ ಮಾತಾಡ್ಕೊಂಡು, ಅರ್ಥವಿಲ್ದದ್ದು ಮಾತಾಡ್ಕೊಂಡು, ಅಟ್ಕಸ್ಬಿಗೆ ಆಡ್ಕೊಂಡು ಹಿಂಗೆಲ್ಲ ಬೈತಾರೆ. ನಾನು ಹೇಳೋದು ರವಿ ಗಾಣಿಗ ಅವರೇ, ಅಪರೂಪಕ್ಕೆ ಒಂದೊಂದು ಸಲ ಗೆದ್ಬಿಟ್ಟಿದ್ದೀರ ನಮ್ಮ ಮಿಸ್ಟೇಕಿಂದ. ಅದು ಪ್ರಜಾಪ್ರಭುತ್ವದಲ್ಲಿ ಓಕೆ. ನೀವು ಶ್ರೀನಿವಾಸ್ ಅವ್ರಿಗೆ ಎಷ್ಟು ದುಡ್ಡು ಕೊಟ್ಟಿದ್ರಿ, ಅವ್ರ ಅಳಿಮಯ್ಯನಿಗೆ ಎಷ್ಟು ದುಡ್ಡು ಕೊಟ್ಟಿದ್ರಿ, ಸೋ ಕಾಲ್ಡ್ ನಿತ್ಯ ಸಚಿವ ಅವರು ಇದ್ರಲ್ಲಿ ಅದೇನು ಅಂತ ಅಣ್ಣ ಜನನ ಆಗಿದಾರೋ ಗೊತ್ತಿಲ್ಲ, ವಿಜಯಾನಂದ ನಾನು ಓದೋದಂಥ PS ಕಾಲೇಜ್ನ ಅಧ್ಯಕ್ಷರು ಈಗ. ಅವ್ರಿಗೇನು ಡೀಲ್ ಗೆದ್ದಿದ್ದೀರ, ಗೆದ್ದ ಮೇಲೆ ಗಂಭೀರವಾಗಿ ಕೆಲಸ ಮಾಡಯ್ಯ. ನೀನಿರಲಿ ಇಲ್ಲದೆ ಇರಲಿ, 2000 ಇತಿಹಾಸ ಇದೆ ಹೋರಾಟಗಳಿಗೆ, ಕನ್ನಡ ಭಾಷೆಗೆ, ಎಲ್ಲದಕ್ಕೂ ಆಯಿತಾ. ನೀನಿದ್ರು ಒಂದು, ಇಲ್ಲದೆ ಇದ್ದರೂ ಒಂದು, ಇನ್ನೊಬ್ಬ ಇದ್ದರೂ ಒಂದು. ಇವತ್ತು ರಾಜ್ಕುಮಾರ್ ಅವ್ರ ಬಗ್ಗೆ ಹೇಳಿದೆ ಅಲ್ವಾ, ಏನು IAS coaching centre ಮಾಡಿದ್ದಾರೆ, ಆಸ್ಪತ್ರೆ ಮಾಡಿದ್ದಾರೆ, ಆಯಿತಾ. ನೀನೇನು ಮಾಡಿದ್ಯಾ ಹೇಳು. ನೀನು ಅವರ ಲವಶೇಷಕ್ಕೂ ಸಮ ಇಲ್ಲ. ಆ ಕಲಾವಿದರಿಗೆ ತುಂಬ ಅವಮಾನ ಮಾಡಿ ಅದನ್ನು ನೀನು ವಹಿಸ್ಕೊಳ್ಳೋ ಅಂಥ ಒಬ್ಬ ಅಯೋಗ್ಯ MLA. ನಿನ್ನಿಂದ ಇನ್ನೇನು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯ? ನೀನು ಯಾರ ಹತ್ರನೂ ಪೈಪ್ ಕಾಂಟ್ರಾಕ್ಟ್ ಮಾಡ್ತಿದ್ದಂಗೆ ಅಲ್ಲ MLA ಆಗೋದು. ಅದು ಹಾಳಾಗಿ ಹೋಗಲಿ ಇವೆಲ್ಲ. ಇನ್ನೊಂದು ಸಲ ಹೇಳ್ದೆ ಗೊತ್ತಾ, ಕೆರಗೂಡಲ್ಲಿ ನನಗೆ ಜನ ಅವತ್ತು ಬದುಕು ಬಂದಿದ್ದೆ ಹೆಚ್ಚು ಅಂತ ಹೇಳಿದೆ. ಇದನ್ನೆಲ್ಲ ಬೇರೆಯವ್ರು ಮರಿಬೋದು, ನಮ್ಮಂಥ ಅಭಿಮಾನ ಇರೋವಂಥ JDS ಕಾರ್ಯಕರ್ತರಾಗಲಿ, ಇನ್ನೊಬ್ಬರಾಗಲಿ ಮತ್ತೊಬ್ಬರಾಗಲಿ ಮರೆಯಲ್ಲ.
ಆಯಿತಾ? ಮಂಡ್ಯದ ಜನ ರೊಚ್ಚಿಗೆದ್ದು ಬಿಟ್ರೆ ಏನು ಬೇಕಾದ್ರೂ ಮಾಡ್ತಾರೆ. ಕೊನೆ ಸಾಲಲ್ಲಿ ಬಂದು ನಿಂತಿದ್ದೀರಾ ನೀನು, ಚಲುವರಾಯ ಸ್ವಾಮಿ, ಬಂದಿಸಿದ್ದೇಗೌಡರು ಎಲ್ಲ ಹುಷಾರಾಗಿ ಮಾತಾಡಿ. ಸ್ಟಾರ್ಚ್ ಆಮೇಲೆ ಅದೇನೋ ಇನ್ನೊಂದೇನೋ ಸ್ಟೇಟ್ಮೆಂಟ್ ಹೇಳ್ತೀಯಲ್ಲಪ್ಪ, ದರ್ಶನ್ ಕರೆದ್ರೆ ಅವ್ನು ಬರ್ತಾನೆ, ನಿಮಗೆಲ್ಲ ಸಿಗೋವೆಲ್ಲ ಇಂಥವೇ ಅಲ್ವಾ? ಕೊಲೆಗಾರನ ಸಪೋರ್ಟ್ ಮಾಡ್ತೀರಾ, ಕೊಲೆಗಾರನ ಕರೆಸಿದ್ರಿ. ನೀನು ಯಾಕೆ ದರ್ಶನ್ಗೆ ಹೇಳಿದೆ? 2.5 ಕೋಟಿ ಪೇಮೆಂಟ್ ತಗೊಂಡು ಸ್ಟಾರ್ ಚಂದ್ರನ ಸ್ಟಾರ್ ಇಲ್ದಂಗೆ ಕಳ್ಸಿದ್ನಲ್ಲ. ಇದು ನಾನು ಹೇಳೋದಲ್ಲ, ನಾವು ಕ್ಯಾಂಪೇನಿಗೆ ಬಂದಾಗ ಮಾತಾಡ್ತಿದ್ದಿದ್ದು. ಅವ್ನು ತಗೊಂಡಿದ್ದಾನೋ ಬಿಟ್ಟಿದ್ದಾನೋ, ಅವನೊಬ್ಬ ಕಲ್ಪ್ರಿಟ್ಟು, ಕೊಲೆಗಾರ, ಆರೋಪಿ, ಆಯಿತಾ? ಅಂಥವನು ಇಲ್ಲ BF ನೋಡ್ದವನ್ನ ಗೆಲ್ಲಿಸ್ಕೊ ಬರ್ತೀರ, ಇವೆಲ್ಲ ಅಸಹ್ಯ ಅಲ್ವಾ ನಿಮಗೆ? ನಿಮ್ಮ ಪ್ರಿಯಾಂಕ್ ಖರ್ಗೆ ಹೇಳ್ತಾನಲ್ಲ, ಮಾತೆತ್ತಿದ್ರೆ ಪ್ರಜ್ವಲ್ದು ಈ ಅಸಹ್ಯದ ಬಗ್ಗೆ ಮಾತಾಡೋಕ್ಕೆ ಕೇಳು. ನೀನು ನಿನ್ನ MLAನು ಥೂ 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 ಥೂ, ಎಂಥವ್ರನ್ನ ಗೆಲ್ಲಿಸ್ಬಿಟ್ರೆ ಆ ಮಂಡ್ಯ ಜನ. ದಯಮಾಡಿ ಮಂಡ್ಯ ಜನರೇ, ನಿಮಗೆ ಮನವಿ ಮಾಡಿ ಕೇಳ್ಕೊಳ್ತೀವಿ, ಅಟ್ಲೀಸ್ಟ್ ZP ಎಲೆಕ್ಷನಲ್ಲಿ ಎಲ್ಲ ಕಾಯ್ತಾ ಇದ್ದಾರೆ. ಒಂದು ಬಂದಾಗ ಇಂಥವ್ರನ್ನ ದಯಮಾಡಿ ಸೋಲಿಸಿ, ಮನೆಗೆ ಕೂರಿಸಿ, ಎಂಡ್ ಮಾಡಿ. ಬಾಯಿದೆ ಅಂದ್ಬಿಟ್ಟು ಎಲ್ಲೂ ಬಿಲ್ಲದ ನಾಲ್ಗೆ. ಆ ರಶ್ಮಿಕಾ ಮಂದಣ್ಣನ ಬಗ್ಗೆ ಮಾತಾಡ್ತೀಯ, ಸುದೀಪನ ಬಗ್ಗೆ ಮಾತಾಡ್ತೀಯ, ಇನ್ನೊಬ್ರ ಬಗ್ಗೆ ಮಾತಾಡ್ತೀಯ, ನಿಂದು ಏನಪ್ಪ ಕೊಡುಗೆ? ಅವ್ರು ಬರಲಿ ಬಿಡಲಿ, ನೀನು ಹೋರಾಟ ಮಾಡಯ್ಯ, ಉಪವಾಸ ಮಾಡು. ದೇವೇಗೌಡರು ಹೋರಾಟ ಮಾಡಿದ್ದಾರೆ, ಅವ್ರು ಯಾವತ್ತರ ಹೇಳಿದಾರಾ? ಅದಕ್ಕೆ ಹೇಳಿದ್ದು ನಾನು, ಪೂರ್ಣಚಂದ್ರ ತೇಜಸ್ವಿ ಅವ್ರು ಮಾಡಿದ್ದಾರೆ, ನಂಜುಂಡಪ್ಪ ರೈತ ಸಂಘ ನಂಜುಂಡಸ್ವಾಮಿ ಅವ್ರು ಮಾಡಿದ್ದಾರೆ. ನಿನ್ಗೆ ಹೋರಾಟ ಅಂದರೆ ಗೊತ್ತಿಲ್ವಲ್ಲ, ಎಲ್ಲೋ ಇದ್ದೆ, ಯಾರೋ ಕಾಂಟ್ರಾಕ್ಟ್ರಿಗೆ ಅವರು ಸೇರಿದೆ, ಅವ್ರು ನಿನಗೆ ಒಂದು ಲೈಸೆನ್ಸ್ ಮಾಡಿಕೊಟ್ರು, ನೀನು ದುಡ್ಡು ಮಾಡಿದೆ, ಬಂದೆ, ಮುಂದೆ ಗೊತ್ತಿಲ್ಲ ಹಿಂದೆ ಗೊತ್ತಿಲ್ಲ, ನೀನೊಬ್ಬ MLA ಆದೆ. ಅದು ಮಂಡ್ಯ ಜಿಲ್ಲೆಯಲ್ಲಿ ಎಂತೆಂಥವ್ರು ಇದ್ದು ಹೋಗೋರೆ, ಆ ಹೆಸ್ರುಗಳಾರ ಗೊತ್ತಿತ್ತೋ ಇಲ್ವೋ ಗೊತ್ತಿಲ್ಲ ನಿನಗೆ. ಸೊ ದಯವಿಟ್ಟು ಜನಗಳ ಹಾದಿ ತಪ್ಪಿಸ್ಬೇಡ ಕಣಪ್ಪ ರವಿ ಗಾಣಿಗ. ಆ್ಯಸ್ ಯೂಶುವಲ್ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ.